ಮರುಗಬೇಡಿಲೇ ತಮ್ಮ ಧರೆಯ ಸರ್ವರ ಪಾಪ ಹರಿಸುವ ಮಂತ್ರ ಹೊಂದಿರುವುದು ಪರಮ ಪಾವನವಾದ ತಾರಕ ಎಂದೆಂಬ ವರಮಂತ್ರ ಬರುಗುವೆ ಈಗ. ಕುಲಹೀನನಾದರೂ ಕೂಗಿ ಜಪಿಪ ಮಂತ್ರ, ಕಲುಷ ಪ್ರಾಣಿ ನಿತ್ಯ ಸೇವಿಪ ಮಂತ್ರ, ದುರಿತ ಪರ್ವತಗಿದು ದಾವಾನಲ ಮಂತ್ರ, ಸುಲಭದಿಂದಲಿ ಮೋಕ್ಷ ಸುರೆಗೊಂಬುವ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಪರಮೋಚ್ಚ ಪದವಿಗೆ ದಾರಿ ತೋರುವ ಮಂತ್ರ, ಎರಡ ಕರದ ಮಂತ್ರ, ತಾರಕ ಮಂತ್ರ, ಶ್ರೀ ರಾಮ. ರಾಮ ಮಂತ್ರವ ಜಪಿಸೋ ಮನುಜ.
ಅಯ್ಯ,
ಪುಣ್ಯಾತ್ಮರೇ,
ಏನನ್ನೆಸಗುತ್ತಿದ್ದೇನೆ ಅನ್ನುವಂತಹ ಪ್ರಜ್ಞೆಯನ್ನೇ ಹೊಂದಿರದೆ ಜೀವನದಲ್ಲಿ ಬಹಳಷ್ಟು ದುರಿತ ಕಾರ್ಯಗಳನ್ನೇ ಎಸಗಿದವನು ನೀನು.
ಹೋ ಹಾ
ಎಸಗಿದಂತಹ ಕಾರ್ಯದ ಗುಣಾವಗುಣಗಳನ್ನು ವಿಮರ್ಶಿಸುವಂತಹ ವಿವೇಕ ಈಗಷ್ಟೇ ನಿನಗೆ ಜಾಗೃತವಾಗಿದೆ.
ಹೌದು.
ಕೇವಲ ಅಶಾಶ್ವತವಾದಂತಹ ಸಂಸಾರವನ್ನೇ ಶಾಶ್ವತವೆಂದು ಭ್ರಮಿಸಿ ಅಲ್ಲಸಲ್ಲದೇ ಇದ್ದ ಕಾರ್ಯಕ್ಕಾದರೂ ಮನಗೊಟ್ಟು ಹೆಂಡತಿ ಮಕ್ಕಳು ತನಗೆ ಆಪತ್ತಿಗಾಗುವವರು ಅನ್ನುವಂತಹ ನಿಲುಮೆಯನ್ನು ಹೊಂದಿ ಅವರನ್ನು ಪೋಷಿಸುವುದಕ್ಕಾಗಿ ಇಷ್ಟರ ತನಕ ನೀನು ವೃಥಾ ಶ್ರಮ ವಹಿಸಿದೆ.
ಹಾ ಹ್ಮ್ ಭ್ರಮೆ. ಹೌದು ಸ್ವಾಮಿ,
ಅಯ್ಯ, ಕೇವಲ ಬೆಟ್ಟಕ್ಕೆ ಮಣ್ಣು ಹೊರುವ ಕೆಲಸವನ್ನಷ್ಟೇ ನೀನು ಮಾಡಿದ್ದು.
ಗೊತ್ತಿಲ್ಲದೆ ಮಾಡಿದೆ.
ಕಣ್ಣೀರಿಳಿಸಬೇಡ ತಮ್ಮ.
ಓ
ಲೋಕಮುಖದಲ್ಲಿ ನೊಂದವರಿಗೆಲ್ಲ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಭಾವ ಉಂಟಾದಾಗ ಆ ಪಶ್ಚಾತ್ತಾಪದ ಬೆಂಕಿಯಿಂದಲೇ ಮಾಡಿದಂತಹ ಕಾಯಕದ ಪಾಪಹೇತುಕವಾದುದನ್ನೆಲ್ಲ ಸುಟ್ಟು ಬಿಡುವಂತಹ ಸಾಮರ್ಥ್ಯವು ತನ್ನಿಂದ ತಾನೇ ಒದಗುತ್ತದೆ.
ಹಾ ಹ್ಮ್ ಹಾ ಹಾ ಹ್ಮ್
ಅಯ್ಯ, ನಿನಗೆ ಹಿತವನ್ನು ಮಾಡುವಂತಹ ಉದ್ದೇಶದಿಂದಲೇ ಇಲ್ಲಿಗೆ ಆಗಮಿಸಿದವರು ನಾವು.
ಹೌದೇ?
ನೊಂದವನನ್ನು ಉದ್ಧರಿಸುವುದೇ ನಮ್ಮ ಜೀವನದಲ್ಲಿ ನಾವಿರಿಸಿಕೊಂಡಂತಹ ಧ್ಯೇಯ.
ಹ್ಮ್ ಹಾ
ಕಣ್ಣೀರಿಳಿಸಬೇಡ. ಎಂತಹ ಮಹಾಪಾಪವನ್ನೆಸಗಿದರೂ ಅದನ್ನು ಹರಿಸಿಕೊಡಬಲ್ಲಂತಹ ದಿವ್ಯ ಔಷಧವೊಂದನ್ನು ನಿನಗೆ ಈ ಕಾಲದಲ್ಲಿ ನಾವು ಉಪದೇಶಿಸ್ತೇವೆ.
ಹಾ ಸ್ವಾಮಿ, ನಾನು ಮಾಡಿದ ಪಾಪ ಇದು ಪಶ್ಚಾತ್ತಾಪದಿಂದಲೂ ದಗ್ಧ ಆಗುವುದಿಲ್ಲ, ಅಷ್ಟು ಹೆಚ್ಚಾಗಿದೆ ಪ್ರಭು.
<laughs> ಅಯ್ಯ, ಪಶ್ಚಾತ್ತಾಪ ಭಾವ ಬೇಕಾದುದು ಮಾತ್ರ, ಹಾಗೆಂದು ಪರಿಹರಿಸಿಕೊಳ್ಳುವಲ್ಲಿ ಅದೇ ಮಾಧ್ಯಮವಾಗ್ತದೆ ಅಂತ ಅದರ ಅರ್ಥ ಅಲ್ಲ.
ಅಲ್ವೇ?
ಯಾವ ಮಾಧ್ಯಮವನ್ನು ನೆಚ್ಚಿದರೂ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಭಾವನೆ ಬೇಕಲ್ಲದೇ ಇದ್ರೆ ಪರಿಹಾರ ಮಾಡಿಕೊಳ್ಳುವುದಕ್ಕಾಗುವುದಿಲ್ಲ.
ಅದು ಉಂಟಾಗಿದೆ ನನಗೆ.
ಅದು ಉಂಟಾದದ್ದರಿಂದ ಈಗ ನಿನಗೆ ದಾರಿ ತೋರಿಸುವುದಕ್ಕೆ ನಾವು ಮುಂದಾಗಿದ್ದೇವೆ.
ಆಯ್ತು ಪ್ರಭು.
ಅಯ್ಯ, ಎರಡು.
ಓ.